ನಮ್ಮ ಲಂಬಾಣಿ ಜನರು ಘರ ಘರ ಪೂಜಾ ಯಾವ ರೀತಿ ಮಾಡ್ತಾರಂತೇಳಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡ್ರಿ, ಜೋಳದ ಹಿಟ್ಟು ತಗೊಂಡ ರೌಂಡಾಗಿ ಮಾಡ್ಕೊಳತ್ತಾರೆ. ಇದಕ್ಕೆ ನಮ್ಮ ಭಾಷೆ ಒಳಗೆ ಚೋಕೋ ಪುರೇರು ಅಂತ ಹೇಳ್ತಾರೆ ನೋಡ್ರಿ. ಅಲ್ಲೇ ನಿಂಬೆಹಣ್ಣು ಮತ್ತು ಬೇವಿನ ತಪ್ಪಲ ಇಟ್ಟಾರ ನೋಡ್ರಿ. ಈ ರೀತಿ ರೌಂಡ್ ಹಾಕೊಂಡ ಪ್ಲಸ್ ಮಾಡ್ಕೊಳ್ಳೋದು ನೋಡ್ರಿ ಈ ಥರ. ಈ ರೀತಿ ಹಿಟ್ಟಿಂದ ಹಾಕೊಂಡು ಆಮೇಲೆ ಸ್ವಲ್ಪ ಭಂಡಾರ ತಗೊಳ್ಳೋದು ನೋಡ್ರಿ. ಭಂಡಾರ ಇರಲಿಲ್ಲ ಅಂದ್ರೆ ಅರಿಶಿಣದಿಂದ ಹಾಕೋಬೋದು ನೋಡ್ರಿ. ಎಲ್ಲೆಲ್ಲಿ ಹಿಟ್ಟಿಂದ ಹಾಕೇವಲ್ರಿ, ಅಲ್ಲೆಲ್ಲ ಫುಲ್ಲ ಭಂಡಾರ ಹಾಕೋಬೇಕು ನೋಡ್ರಿ. ನಮ್ಮ ಕಾಕ ಹಾಕತ್ತಾರ ನೋಡ್ರಿ ಇದನ್ನು. ಆಮೇಲೆ ಅದ್ರ ಮುಂದೆ ಒಂದು ದೀಪ ಹಚ್ಚಿ ಇಡೋದು ನೋಡ್ರಿ. ಆಮೇಲೆ ಕುಂಕುಮ ತೊಗೊಂಡ ಕುಂಕುಮನೂ ಅದೇ ರೀತಿ ಹಾಕೊಳ್ಳೋದು ನೋಡ್ರಿ ಎಲ್ಲ ಕಡೆ. ಆಮೇಲೆ ಒಂದು ಐದು ಬಾಳೆಹಣ್ಣು ಇಡೋದು ನೋಡ್ರಿ ಪೂಜೆಗೆ. ಆಮೇಲೆ ಅದ್ರ ಮೇಲೆ ಊದಿನ ಕಡ್ಡಿ ಹಚ್ಚೋದು ನೋಡ್ರಿ. ದೀಪ ಇಡೋದು ಈ ರೀತಿ ಮಾಡ್ಕೋತಾರೆ ನೋಡ್ರಿ. ಈ ರೀತಿ ಎಲ್ಲ ಆದಮೇಲೆ ಮರಿ ಕಟ್ ಮಾಡ್ಕೊಳ್ಳೋದು ನೋಡ್ರಿ. ಇಲ್ಲಿ ನೋಡ್ರಿ, ಮಟನ್ ಕಟ್ ಮಾಡತ್ತಾರ ನೋಡ್ರಿ ನಮ್ಮ ಕಾಕ. ಆ್ಯಕ್ಚುಲಿ 4 ಗಂಟೆಗೆ ಮಾಡೋದಿತ್ತು ರೀ. ಊರಾಗಿಂದೆಲ್ಲ ಮುಗಿಸಿ ಬರ್ಬೇಕಂದ್ರೆ ನಮಗೆ ಲೇಟ್ ಆಗಿತ್ತು ನೋಡ್ರಿ. ಹಾಗಾಗಿ ಇಲ್ಲಿನೂ ಲೇಟ್ ಆಯ್ತು ನೋಡ್ರಿ. ನಮ್ಮ ಕಾಕ ಬರೋದು ಲೇಟ್ ಆಯ್ತು ರೀ. ಅವ್ರ ಸಂಬಂಧ ವೇಟ್ ಮಾಡಾಕತ್ತಿದ್ವಿ ನಾವು. ಅವ್ರು ಬಂದಮೇಲೆ ಎಲ್ಲ ಮಾಡಿದ್ರಲ್ರಿ. ಇವಾಗ ಮಟನ್ ಕಟ್ ಮಾಡ್ಕೊಳತ್ತಾರ ನೋಡ್ರಿ ಇವರು. ಈಗ ಇದು ಹೊಲ್ದಾಗಿನ ಪೂಜೆಗೆ ರೆಡಿ, ಪೂಜೆದ ಮಟನ್ ರೆಡಿ ಮಾಡತ್ತೀವಿ ನೋಡ್ರಿ. ಮಟನ್ಗೆ ಸ್ವಲ್ಪ ಅರ್ಶಿಣ ಹಾಕೊಳತ್ತಾರ ನೋಡ್ರಿ ಮಮ್ಮಿ. ಗಣಗಾಲ್ ಮತ್ತು ಇವು ಪಾಣಿಗೆ ಕುಡಿ ಕುಡಿ ಲಾಗೆಲ್ಲ ಹಾಕೋನಿ. ಇವಾಗ ಸ್ವಲ್ಪ ಉಪ್ಪು ಹಾಕೊಳತ್ತಾರೆ. ಬರೀ ಉಪ್ಪು ಅರಿಶಿಣ ಹಾಕಿ ಕುದಿಸ್ಕೊಳ್ಳೋದು ನೋಡ್ರಿ ಇದು. ಅಡಗೆ ಭಟ್ ನೋಡ್ರಿ. अब काई करेची बाई? खारो पाणी, खारो पाणी कर, कर, कर। गोरमाटी बरे बोटी खायम देव करेम बुडगे देख। ಇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು ನೋಡ್ರಿ ಈಗ. अब पहिला खादी ना चरको लागे, अबे खोतू चरको लागे नी। फर्स्ट सोबाई केरीच, पहिला खादी ना चरको लागे, मार वात तपच मामी। हा, पचा। सो। इदे की गोरमाटी लढाई कशी सारू मारच कतो, ई हडका सारू लढाई मार देखो। गुंडी वाळो हडका कर देखो। <laughs> केंत हडका चाय काय आओ? कुण गोरमाटी मार व्लॉग देखो चो देख। फिर। Good girl, good girl. सुक्का खाले ताणी गुड गर्ल लेगी काई तो? नाके में शेमड़ो चूरो चा। <laughs> सरको खाले।
या तेल रेट मल चुका है।
ये में तेल घालना की कोनी भाई, जोर मेलनी है भाई, जोर मत कोनी है। चालेल, ठीक छ।
हलका पाणी छूटे, पाणी छूटे दे तो लारती पाणी घाले।
हाँ, लारती पाणी घाले रो काई?
हाँ। हाँ।
ओजरी?
ओजरी।
कोब हाकातार ನೋಡ್ರಿ. ये माई भी घालत हो ना? गुद्दे ना?
येती चुको पाणी टेस्ट लागे। चमचा दे कुणसो लाईस मारी याडी।
चमचा। गुंडो चमचा है तो कत में ना।
गुंडो चमचा थोडं पाणी।
अत्तेर अत्ते वत्तेर वत सेच। निगाण ऊपर झारी येती काई को, झारी ले लेन ठीक रहती। फेरते रेणु सारखा। ಕರೆಂಟ್ ಇಲ್ಲ ನೋಡ್ರಿ, ಅದಕ್ಕ ಮಿಕ್ಸರ್ ನೋಡ್ರಿ, ಇದು ಒರಿಜಿನಲ್ ಮಿಕ್ಸರ್.
ಈ ಬೋಟಿ खायनी पापी।
ಇವ್ರ ನಮ್ಮ ಮನಿಗೆ ಅಂದ್ರೆ ನಮ್ಗೆ ಅಣ್ಣನ ಮಗಳು ಆಗ್ಬೇಕು ನೋಡ್ರಿ. ಅವ್ರೇನೋ ಮಟನ್ ತಿನ್ನಂಗಿಲ್ಲ ಅಂತ, ಅದಕ್ಕ ಆಕಿನ ಸಂಬಂಧ ಎಗ್ ಸಾಂಬಾರ್ ಮಾಡ್ಬೇಕು ನೋಡ್ರಿ. ಇದ್ರೊಳಗೆ ನೀರದೆಲ್ಲ ಹಾಕ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ಪೂಜೆದ ರೆಡಿ ಆಗೈತೆ ನೋಡ್ರಿ ನಮ್ದೀಗ. ಜಸ್ಟ್ ಉಪ್ಪು, ಅರಿಶಿಣ ಮತ್ತು ಸ್ವಲ್ಪ ನೀರು ಹಾಕೊಂಡ ಮಟನನ್ನು ಬೇಯಿಸ್ಕೊಂಡೇವು ನೋಡ್ರಿ. ಸಾಂಬಾರು ಅದು ಏನೂ ಮಾಡಲಿಲ್ಲ ರೀ, ಯಾಕಂದ್ರೆ ನಮ್ದು ಆಯಿ ಮುತ್ತಿಂದ ದೇವ್ರು ಮಾಡಿದ್ವಲ್ರಿ, ಅದೇ ಮಟನ್ ಸಾಂಬಾರು ಮಾಡೀವಿ ನೋಡ್ರಿ ನಾವು. ಇದನ್ನು ಪೂಜೆಕಷ್ಟೇ ಮಾಡ್ಕೊಂಡೀವಿ ನೋಡ್ರಿ. ಇಲ್ಲಿ ಎಗ್ ಸಾಂಬಾರ್ನು ರೆಡಿ ಆಗೈತೆ ನೋಡ್ರಿ. ನಮ್ಮ ತಮ್ಮ ಮತ್ತು ನಮ್ಮ ಕಾಕ ಪೂಜೆದು ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಪೂಜೆಗೆ ಮಟನ್ ಅದು ಇಟ್ಕೊಳತ್ತಾರ ನೋಡ್ರಿ. ಕೆಲವೊಂದನ್ನ ಇಟ್ಕೋಬೇಕಾಗ್ತೈತೆ ನೋಡ್ರಿ ಪೂಜೆಗೆ. ಅದನ್ನೆಲ್ಲ ನಮ್ಮ ಕಾಕ ಗೊತ್ತಿರ್ತೈತಲ್ರಿ, ಅವರೆಲ್ಲ ಇಡತ್ತಾರ ನೋಡ್ರಿ. ನಮ್ಮ ತಮ್ಮ ಉದ್ದಿನ ಕಡ್ಡಿ ಹಚ್ಚತ್ತ ನೋಡ್ರಿ. ಇಲ್ಲಿ ಎಲ್ಲರೂ ಮಾತಾಡ್ಕೊತ ಕೂತಾರ ನೋಡ್ರಿ. ನಮ್ಮ ಮಾಮ ಬಂದಿದ್ರಿ. ಪ್ರತಿ ಸಲ ನಾವು ದೇವ್ರಿಗೆ ಹೇಳ್ತಿದ್ವಿ ರೀ ಬಾ ಅಂಥೇಳಿ, ಬಟ್ ಈ ಸಲ ಬಂದಿದ್ರು ನೋಡ್ರಿ. ಏನೋ ಒಂಥರ ಖುಷಿ ನೋಡ್ರಿ. ಎಲ್ಲರೂ ಮಾತಾಡ್ಕೊತ ಕೂತಾರ ನೋಡ್ರಿ. ಮಾಮಾಗ ಮತ್ತು ಮಾಮಿಗೆ ಇಬ್ರಿಗೆ ಬಾ ಅಂತಂತ ಹೇಳಿದ್ವಿ ರೀ ನಾವು. ಮಾಮಿಗೇನೋ ಆರಾಮಿರಲಿಲ್ಲ ಅಂತೇಳಿ ಮಾಮ ಮತ್ತು ಮಾಮನ ಮಗ ಇಬ್ಬರು ಬಂದಿದ್ರು ನೋಡ್ರಿ.
तू लालसिंग काका छेनी बाई। बापूजी मोटा छेनी तू।
लोक काय वाते करत।
तू बाई मोटा देव छी बाई। हमें तू माय स्थान छी बाई।
मोटाडी। हा, हा, घाल बा, घाल बा।
लकड़ी से तो फिर फंसा ली तू। वो लकड़ी से भिजा रही। मैं हाथ लगा ना, नहीं भोग लगा। तो भरा।
छे, छे, लगच, लगच पोती। ताट ಒಳಗೆ ಹಾಕ್ಬಿಡಿ ಕಡೆ. ಇಲ್ಲ ಐತ್ಲಾ?
बोल। हा, काय आज मग नाही। तेच बोल म्हणता।
बोल, बोल, बोल। आवाज चार तरी काय आवाज?
मत, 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 मत। बोल, बोल।
बोल बे। बोल। बोल, बोल। बोल बे।
हा, पण बोले आज काय बोलो।
बोल रे।
हा, बोल।
नमो, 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 नमो याडी, तो नमस्कार। साती भेने आई विघ्न दूर करणू, सुते सपने रेणू, बेटे हृदय रेणू मारी याडी। 6 मिनार खबर कळाती रेणू, घिये दूधे रेल चलाणू। याडी, काळी मातेरो मनक्या हजार चुकच, तू न चुकणू। याडी, हात बांधन हुबे जे शर्मा रकाडन साईवेन सखी रकाडन मारी याडी।
काका।
हा, विशेष लग्न होतो।
कोणी विरोध केला तो नाही।
आगे, आगे थोडा आवाज तयार कर। तयार कर।
सेम सेक्शन फेल छी।
जरा मग તમારે ते काहीतरी शिकणू। पण मग केवळ तुझं मानवणी बात मारे का शिकू कुछ
मग। काय टाइम चतुर नाही, एम बी चतुर केन समजतो तुम्हाला।
छे, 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 हाय, छे। कधी तरी माणूस एक जाग तरी होतो ना। काही से आंग रखतो को।
आई पूछी।
पूछी, पूछी। हा। लग सरकार काय? सरकार तो
जमलोच पापुल। खाले पिलेन केणु। हाँ, हाँ, हाँ। हाँ, भाई भेनेर। <laughs> ಬರ್ರಿ। <laughs> ಟೈಮ್ 10 ಗಂಟೆ ಆಗೈತೆ ನೋಡ್ರಿ. ಮಳೆ ಬರತೈತೆ ನೋಡ್ರಿ. ನೋಡ್ರಿ ಇಲ್ಲಿ ಹನಿ ಕಾಣತ್ತಾವಲ್ರಿ ನಿಮ್ಗೆ. ಶಿವೆ, ಬೆಕ್ಕು ಒಂದಿಷ್ಟು ಕಾಡತೈತಲ್ರಿ, ಭಾಳ ಕಾಡತೈತೆ ನೋಡ್ರಿ ಬೆಕ್ಕು. ಎಲ್ಲರಿಗೂ ಊಟಕ್ಕೆ ಹಾಕಾಕತ್ತಾರ ನೋಡ್ರಿ ನಮ್ಮ ಅಕ್ಕ. ಕಾಯ್ ಪಿರೋ ಚಿಬಿಯಾ? ಸೊಳೇರ್ ಪಾಡಿ. ಸೊಳೇರ್ ಪಾಡಿ. ಹರಗೀಚೋ, ಹಾಕೋಣಿ. ಹರಗೀಚೋ ಕಾಂಚಿ. ಸೋಬಾಯಿ ತಗೊಂಡು ಹರಗೀಚೋ. ಸಾವ್ಕಾಸ್ ಖೋ ಮಾಮಿ ಅವು. ಚಿಂಟಿ ಅವು. ಸಾವ್ಕಾಸ್ ಖೋ ಬಾಟಿ. ನಮ್ದು ಎಲ್ಲಾರ್ದು ಊಟ ಆಗೈತೆ ನೋಡ್ರಿ. ಲಾಸ್ಟ್ ಮೂರು ಜನ ಉಳ್ದಾರ ನೋಡ್ರಿ, ಊಟ ಮಾಡತ್ತಾರ ನೋಡ್ರಿ ಅವ್ರು. ನಮ್ಮ ಮಾಮಿ ಮತ್ತು ನಮ್ಮ ಸವಿತಕ್ಕ ಮತ್ತು ಇನ್ನೊಬ್ರು ಮಾಮಿ ಬಂದಿಲ್ರಿ. ಅವ್ರು ಬಂದ್ರಂತೂ ಮುಗೀತ್ರಿ, ಎಲ್ಲನೂ ಅವರೇ ಮೇಂಟೈನ್ ಮಾಡ್ಕೋತಾರೆ ನೋಡ್ರಿ. ಊಟಕ್ಕೆ ಬಡಿಸೋದು, ಎಲ್ಲ ಪಲ್ಯ ಅದು ಮಾಡೋದು, ಎಲ್ಲ ಕೆಲಸ ಅವರೇ ಮಾಡ್ಕೋತಾರೆ ರೀ. ಅವ್ರು ಬಂದಿಲ್ರಿ. ಪ್ರತಿ ವರ್ಷ ಬರ್ತಾರೆ, ಈ ವರ್ಷ ಯಾಕೋ ಬಂದಿಲ್ಲ. ಯಾವುದೇ ದೇವ್ರು ಮಾಡಿದ್ರು ಬರ್ತಾರೆ, ಈ ಸಲ ಬಂದಿಲ್ಲ ನೋಡ್ರಿ ಅವರು. ಟೈಮ್ 12 ಗಂಟೆ ಆಗೈತೆ ನೋಡ್ರಿ, ಎಲ್ಲರೂ ಮಾತಾಡ್ಕೋತ ಕೂತಾರ. ಕಾಂಗೋ ಸೋಬಾಯಿ? ಅದಕ್ಕೆ ಮಾತಾಡಿದ್ರೆ ಕರೆಕ್ಟ್ ಐತಿ. 12 ವಾಜಗಿಚ್ಚ, ಆಜು ಅಬ್ಬೆ ತೋಡಿ ವಾತೆ ಕರ್ರೇಚೋ. ಇದು ನೋಡ್ರಿ, 12 ಗಂಟೆ ತನಕ ಮಾತಾಡ್ಕೋತ ಕೂತಾರ ನೋಡ್ರಿ. ಮಾಸಿ, ಮಮ್ಮಿ, ಆಮೇಲೆ ಪಪ್ಪ ಅದೆಲ್ಲ. ನಮ್ಮ ಮಾಸಿಯವ್ರ ಮಾತ ಕೇಳ್ತಾನೆ ಇರ್ಬೇಕು ಅನಿಸ್ತಿತ್ತು ನೋಡ್ರಿ. ಅವ್ರದ್ದೊಂದು ಗ್ರೂಪ್ ಹೊರಗೆ ನಡೆದಿದ್ರು, ಒಳಗೊಂದು ಗ್ರೂಪ್ ಮಾತಾಡ್ಕೋತ ಕೂತಿದ್ವಿ ನೋಡ್ರಿ ನಾವು. ಉಳ್ಕಿದವರೆಲ್ಲ ಮಲ್ಕೊಂಡು ಬಿಟ್ಟಾರ ನೋಡ್ರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ನಾನು ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡತ್ತೀನಿ ರೀ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.